ಈಗ ಡಿ ಗ್ಯಾಂಗ್ನ ಐದು ಜನ ಸದಸ್ಯರೇನಿದಾರಲ್ಲ ಅವರನ್ನ ಜಡ್ಜ್ ನಿವಾಸಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಪರಿಣಾಮ ಜಡ್ಜ್ ನಿವಾಸದ ಸುತ್ತಮುತ್ತ ಬಹಳಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕಲ್ಪಿಸಲಾಗಿದೆ. ಯಾಕೆ ಗೊತ್ತಾ? ಯಾಕೆ ಅಂದ್ರೆ ಈ ಅಭಿಮಾನಿಗಳಿದಾರಲ್ಲ, ಅಲ್ಲಿ ಹೋಗಿ ಮತ್ತೆ ಏನಾದರೂ ಮಾಡ್ಬಿಡ್ತಾರೇನೋ ಅಂತ. ಜಡ್ಜ್ ನಿವಾಸದ ಬಳಿಯೂ ಕೂಡ ಫ್ಯಾನ್ಸ್ ಜಮಾಯಿಸಿದ್ದಾರೆ, ಜಮಾವಣೆಗೊಂಡಿದ್ದಾರೆ. ಐವರು ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಜಡ್ಜ್ ನಿವಾಸದ ಬಳಿ ಭದ್ರತೆ. ಅನ್ನಪೂರ್ಣೇಶ್ವರಿ ನಗರದಿಂದ ಆರೋಪಿಗಳನ್ನ ಕರೆ ತರ್ತಾ ಇದ್ದಾರೆ ಪೊಲೀಸರು. ಕೆಎಸ್ಆರ್ಪಿ ವಾಹನದಲ್ಲಿ ಜಡ್ಜ್ ನಿವಾಸದತ್ತ ದರ್ಶನ್, ಪವಿತ್ರ ಗೌಡ, ಪ್ರದೋಷ್, ಲಕ್ಷ್ಮಣ, ನಾಗರಾಜ ಈ ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತಾ ಇದ್ದಾರೆ. ಪರಿಣಾಮ ಜಡ್ಜ್ ನಿವಾಸದ ಸುತ್ತಮುತ್ತ ಬಹಳಷ್ಟು ಬಿಗಿ ಭದ್ರತೆಯನ್ನ ಕಲ್ಪಿಸಲಾಗಿದೆ. ಕಾರಣ ಅಲ್ಲಿ ಬಹಳಷ್ಟು ಜನ ಫ್ಯಾನ್ಸ್ ಜಮಾವಣೆಗೊಂಡಿದ್ದಾರೆ. ಅದು ಸರ್ವೇ ಸಾಮಾನ್ಯ ಬಿಡಿ, ಕೆಲಸ ಇಲ್ದವರೆಲ್ಲ ಹೋಗಿ ನಿಂತ್ಕೊಂಡಿರ್ತಾರೆ ಅಲ್ಲಿ. ಮಾಡಕ್ಕೆ ಕೆಲಸ ಇದ್ರಂತೂ ಹೋಗಲ್ಲ. ಕೋರಮಂಗಲಕ್ಕೆ ಹೋಗಿದ್ದಾರೆ, ಅಲ್ಲಿ ಜಮಾವಣೆಗೊಂಡಿದ್ದಾರೆ ಅಂದ್ರೆ ನಿಜಕ್ಕೂ ಆಶ್ಚರ್ಯ.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಇಲ್ಲಿಂದ ರಸ್ತೆ ಈಗ ವಾಹನಗಳೇನು ಹೋಗ್ತಾ ಇದೆ, ಈ ಕೆ ಎಸ್ ಆರ್ ಪಿ ವಾಹನ ದರ್ಶನ್ ಸೇರಿದಂತೆ ಐದು ಆರೋಪಿಗಳನ್ನ ಇನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಹಿಂದೆ ಹಿಂದೆ ಫಾಲೋ ಕೂಡ ಮಾಡ್ತಾ ಇದ್ದಾರಂತೆ ನೋಡಿ, ಕೆಲವೊಂದಿಷ್ಟು ಜನ ಬೈಕ್ ಮೇಲೆ ಫಾಲೋ ಮಾಡ್ತಾ ಇದ್ದಾರಂತೆ ಫ್ಯಾನ್ಸ್.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಅದು ಏನು ಸಿಗುತ್ತೋ ಏನು, ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಮಾಡೋದು? ವೇಗವಾಗಿ ವಾಹನ ಓಡಿಸುವಂಥ ಸಂದರ್ಭದಲ್ಲಿ ಏನಾದರೂ ಆದರೆ ಏನು ಮಾಡೋದು?
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಇವ್ರಿಗೆ ತೊಂದರೆ ಆಗೋದಲ್ಲದೆ ಇನ್ನೊಬ್ಬರಿಗೂ ತೊಂದರೆ ಆಗುತ್ತದು.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಇದ್ರ ಜೊತೆಗೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯ ಮುಂಭಾಗವೂ ಕೂಡ ಕಿರಿಕಿರಿ ಮಾಡಿದ್ರು. ಅದೇನೋ ಜಯಘೋಷಗಳನ್ನು ಮೊಳಗಿಸ್ತಾ ಇದ್ರು, ಅದು ಸಾಧನೆ ಮಾಡಿದ ರೀತಿಯಲ್ಲಿ.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಅವಾಗಲೂ ಕೂಡ ಸರಿಯಾಗಿ ಕೊಟ್ಟರು ಪೊಲೀಸ್ನವರು ಬಿಸಿ ಬಿಸಿ ಕಜ್ಜಾಯವನ್ನು. ಸೊ ಅದಾದ ನಂತರ ಈಗ ಕೆ ಎಸ್ ಆರ್ ಪಿ ವಾಹನವನ್ನು ಬೆನ್ನಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ, ಫಾಲೋ ಮಾಡ್ತಾ ಇದ್ದಾರಂತೆ.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಇದ್ರ ಜೊತೆಗೆ ಒಂದಿಷ್ಟು ಫ್ಯಾನ್ಸ್ ಈಗ ಆಲ್ರೆಡಿ ಜಡ್ಜ್ ನಿವಾಸಕ್ಕೆ ತಲುಪಿದಾರಂತೆ, ಅಲ್ಲಿ ಹೋಗಿ ಜಮಾವಣೆಗೊಂಡಿದ್ದಾರೆ.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ.
ಹಾಗಾಗಿನೇ ಅಲ್ಲೂ ಕೂಡ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಕಲ್ಪಿಸಲಾಗಿದೆ.
ಮುಂದೆ ಗಾಡಿ ಇರೋದು ಮುಂದೆ ಆಟೋದ ಫಾಲೋ ಮಾಡ್ತಾವನೆ. ಸಾಯ್ತಾನೆ ಎಲ್ಲಾದ್ರೂ ಊಷ್ಟ ಹಾಕ್ಬಿಟ್ಟು.
ಎಸ್, ಲೈವ್ ವಿಜುವಲ್ಸ್ ಅನ್ನ ನಿಮಗೆ ತೋರಿಸ್ತಾ ಇದ್ದೀವಿ ನಾವು ಲೈವ್. ನೋಡಿ, ಅಲ್ಲಿ ಆರೋಪಿಗಳನ್ನ ಎಲ್ಲರನ್ನೂ ಕೂಡ ಕೆ ಎಸ್ ಆರ್ ಪಿ ವಾಹನದಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇರುವಂತ ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಜಡ್ಜ್ ನಿವಾಸದತ್ತ ಡಿ ಗ್ಯಾಂಗ್ ಹೋಗ್ತಾ ಇರೋದು. ಜಡ್ಜ್ ನಿವಾಸದ ಬಳಿಯೂ ಫ್ಯಾನ್ಸ್ ಜಮಾವಣೆಗೊಂಡಿದ್ದಾರೆ. ಇದರ ಜೊತೆಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಜಾಮ್ ಕೂಡ ಇದೆ ಅಲ್ಲಿ. ಝೀರೋ ಟ್ರಾಫಿಕ್ ಮಾಡೋಕ್ಕಾಗಲ್ಲ ನೋಡಿ. ಈಗ ಸಂಜೆ ಹೊತ್ತು ಹೆವಿ ಓಡಾಡ್ತಾ ಇರ್ತವೆ ವಾಹನಗಳು. ಡ್ಯೂಟಿ ಮುಗಿಸ್ಕೊಂಡು ಜನ ಎಲ್ಲ ಮನೆಗೆ ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಝೀರೋ ಟ್ರಾಫಿಕ್ ಏನಾದರೂ ಮಾಡಿಬಿಟ್ರೆ ಮುಗ್ದೇ ಹೋಯ್ತು. ಸೊ ಜನ ರೊಚ್ಚಿಗೆದ್ದು ಬಿಡ್ತಾರೆ. ಸೊ ಇದೆಲ್ಲದರ ನಡುವೆ ಈಗ ನೇರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಡಿ ಗ್ಯಾಂಗ್ ಹೋಗ್ತಾ ಇರುವಂಥ ವಾಹನ ಅದು. ಡಿ ಗ್ಯಾಂಗ್ ಒಳಗಡೆ ಇದೆ, ವಾಹನದ ಒಳಗಡೆ ಕೆ ಎಸ್ ಆರ್ ಪಿ ವಾಹನ, ಪೊಲೀಸ್ನವರಿದ್ದಾರೆ, ಕಾಣಿಸ್ತಾ ಇದ್ದಾರೆ. ಡಿ ಗ್ಯಾಂಗ್ ನೋಡಿ ಹೆಂಗ್ ಕೂತಿದೆ ಅಲ್ಲಿ.
ಮಗ ಈಚೆ ಎಲ್ಲಿ ಫ್ರೇಮ್ ಮಾಡ್ಕೊಂತೀಯ ನೋಡು, ಬಾಯಲ್ಲಿ ಇಲ್ಲಾಂದ್ರೆ ಇಲ್ಲಿ ಕೂಡ ಮೊಬೈಲ್.
ಸೊ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜಡ್ಜ್ ನಿವಾಸವನ್ನ ತಲುಪಲಿದ್ದಾರೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಂತೆ, ಇನ್ನು ಒಂದು ಅರ್ಧ ಗಂಟೆ ಅನ್ಕೊಳ್ಳೋಣ, ಒಂದು ಅರ್ಧ ಗಂಟೆ ಬೇಕು. ಸೊ ಏಳುವರೆಗೆಲ್ಲ ಅಲ್ಲಿಗೆ ಹೋಗ್ತಾರೆ. ಎಂಟು ಗಂಟೆಗೆ ಎಂಟು ಗಂಟೆಗೆ ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಎಂಟು ಗಂಟೆಗೆ ಸಮಯವನ್ನ ಕೊಟ್ಟಿದ್ದಾರೆ ನ್ಯಾಯಮೂರ್ತಿಗಳು. ಸೊ ಇದೆಲ್ಲದರ ನಡುವೆ ಹೊರಗಡೆ ಜಮಾವಣೆಗೊಂಡಿರ್ತಾರಲ್ಲ, ಅವರ ಫ್ಯಾನ್ಸ್ನ ಕಂಟ್ರೋಲ್ ಮಾಡೋದೇ ಪೊಲೀಸ್ನವರಿಗೆ ದೊಡ್ಡ ಸವಾಲು. ಅಲ್ಲೂ ಕೂಡ ಇನ್ನು ಈ ಈ ವಾಹನ ಎಂಟ್ರಿ ಆಗಿದ ತಕ್ಷಣ ಜಯಘೋಷಗಳು ಮೊಳಗುತ್ತವೆ, ಸಾಧನೆ ಮಾಡಿ ಬಂದವ್ರೆ, ಸಾಧನೆ ಮಾಡಿ ಬಂದವ್ರೆ ಅಂತ ಹೇಳಿ. ಈಗ ಇಲ್ಲಿ ಜಯಘೋಷಗಳು ಮೊಳಗ್ತಾ ಇದ್ವು, ಇಲ್ಲಿ ಸರಿಯಾಗಿ ತಿಂದಿದ್ದಾರೆ ಲಾಠಿ ಏಟನ್ನ, ಬಿಸಿ ಬಿಸಿ ಕಜ್ಜಾಯನ. ಇನ್ನು ಅಲ್ಲೊಂದು ಸಾರಿ ತಿನ್ಬೇಕು ಏನೋ. ಇದ್ರೆ ನೆಮ್ಮದಿಯಾಗಿರ್ಬೇಕು, ಆದರೆ ನೆಮ್ಮದಿನೇ ಹೋಗ್ಬಿಡ್ತು ಈಗ. ಎಸ್, ಎಕ್ಸ್ಕ್ಲೂಸಿವ್ ದೃಶ್ಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಈಗ Darshan and gang K S R P ವಾಹನದಲ್ಲಿ ಹೋಗ್ತಾ ಇರುವಂಥ ದೃಶ್ಯ ಇದು. ಜಡ್ಜ್ ನಿವಾಸದತ್ತ ಡಿ ಗ್ಯಾಂಗ್ ಹೋಗ್ತಾ ಇದೆ. ನೇರ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಟ್ರಾಫಿಕ್ ಜಾಮ್ ಕೂಡ ಇದೆ ಅಲ್ಲಿ, ಟ್ರಾಫಿಕ್ ಆಗಿದೆ. ಇದರಿಂದ ಸ್ವಲ್ಪ ತೊಂದರೆ ಆಗ್ತಾ ಇರೋದು. ಅಲ್ಲಲ್ಲಿ ಬಸ್ನ ಸ್ಟಾಪ್ ಮಾಡಲೇಬೇಕಾಗುತ್ತೆ. ಆರೋಪಿಗಳನ್ನು ಕರ್ಕೊಂಡು ಹೋಗ್ತಾ ಇರುವಂಥ ಆ ಬಸ್ ಏನಿದೆಯಲ್ಲ ಅಥವಾ ಕೆ ಎಸ್ ಆರ್ ಪಿ ವಾಹನ ಏನಿದೆಯಲ್ಲ ಅದನ್ನು ಸ್ಟಾಪ್ ಮಾಡಿಕೊಂಡೇ ಹೋಗ್ತಾರೆ. ಸೊ ಹಿಂದೆ ಮುಂದೆ ಪೊಲೀಸ್ ವಾಹನಗಳು ಕೂಡ ಹೋಗ್ತಾನೆ ಇದ್ದಾವೆ. ಜೊತೆಗೆ ಒಂದಿಷ್ಟು ಜನ ದರ್ಶನ್ ಅಭಿಮಾನಿಗಳು ಬೈಕ್ನಲ್ಲಿ ಫಾಲೋ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇರೋದು.
ಮಗ, ಈಚೆ ಎಲ್ಲಿ ಫ್ರೇಮ್ ಮಾಡ್ಕೊಂತೀಯ ನೋಡು. ಬಾಯಲ್ಲಿ ಇಲ್ಲಾಂದ್ರೆ ಇಲ್ಲಿ ಕೂಡ ಮೊಬೈಲ್. ಪವಿತ್ರ ಗೌಡ ಅವ್ರು ನೋಡು ಇಲ್ಲಿ.
ಎಲ್ಲಿ?